ಆತ್ಮೀಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ದ್ವಿತೀಯ ಪಿ ಯು ಸಿ ಇತಿಹಾಸ ವಿಷಯದಲ್ಲಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಲಾಗುವ ಬಹುನಿರೀಕ್ಷಿತ ಐತಿಹಾಸಿಕ ಘಟನೆಗಳ ಕಾಲಾನುಕ್ರಮ. ಅಂದರೆ ನಿಮಗೆ ಐದು ಅಂಕದಲ್ಲಿ ಕಾಲಾನುಕ್ರಮದಲ್ಲಿ ಬರೆಯಿರಿ ಎಂದು ಕೇಳುತ್ತಾರೆ. ಅದಕ್ಕೆ ವಿದ್ಯಾರ್ಥಿಗಳು ಈ ವಿಡಿಯೋದಲ್ಲಿ ಕಂಡುಬರುವ ಕೆಲವು ಪ್ರಮುಖ ಇಸ್ವಿಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾಗುತ್ತದೆ. ಇತಿಹಾಸ ವಿದ್ಯಾರ್ಥಿಗಳಿಗೆ ಇಸ್ವಿ ಪ್ರಮುಖವಾಗಿರುತ್ತದೆ. ಹಾಗಾಗಿ ಕೆಲವು ಪ್ರಮುಖ ಇಸ್ವಿಗಳನ್ನು ಇಲ್ಲಿ ಹೇಳುತ್ತಿದ್ದೇನೆ. ಮೊದಲನೇದಾಗಿ ಸಿಂಧೂ ಬಯಲಿನ ನಾಗರಿಕತೆ ಕ್ರಿಸ್ತ ಪೂರ್ವ ಎರಡು ಸಾವಿರದ ಐದುನೂರು, ವೈದಿಕ ಸಂಸ್ಕೃತಿ ಕ್ರಿಸ್ತ ಪೂರ್ವ ಹದಿನೈದು ನೂರು, ವರ್ಧಮಾನ ಮಹಾವೀರನ ಜನನ ಕ್ರಿಸ್ತ ಪೂರ್ವ ಐದುನೂರ ತೊಂಬತ್ತೊಂಬತ್ತು, ಗೌತಮ ಬುದ್ಧನ ಜನನ ಕ್ರಿಸ್ತ ಪೂರ್ವ ಐದುನೂರ ಎಂಬತ್ತ್ಮೂರು, ಮೊದಲನೇ ಬೌದ್ಧ ಧರ್ಮ ಸಮ್ಮೇಳನ ಕ್ರಿಸ್ತ ಪೂರ್ವ ನಾಲ್ಕುನೂರ ಎಂಬತ್ತ್ಮೂರು, ಎರಡನೇ ಬೌದ್ಧ ಧರ್ಮ ಸಮ್ಮೇಳನ ಕ್ರಿಸ್ತ ಪೂರ್ವ ಮೂರುನೂರ ಎಂಬತ್ತ್ಮೂರು, ಮೌರ್ಯ ಸಾಮ್ರಾಜ್ಯದ ಸ್ಥಾಪನೆ ಕ್ರಿಸ್ತ ಪೂರ್ವ ಮೂರುನೂರ ಇಪ್ಪತ್ತ್ನಾಲ್ಕು, ಅಶೋಕನ ಸಿಂಹಾಸನಾರೋಹಣ ಕ್ರಿಸ್ತ ಪೂರ್ವ ಏಳ್ನೂರ ಅರವತ್ತೊಂಬತ್ತು, ಕಳಿಂಗ ಯುದ್ಧ ಕ್ರಿಸ್ತ ಪೂರ್ವ ಏಳ್ನೂರ ಅರವತ್ತೊಂದು, ಮೂರನೇ ಬೌದ್ಧ ಧರ್ಮ ಸಮ್ಮೇಳನ ಕ್ರಿಸ್ತ ಪೂರ್ವ ಏಳ್ನೂರ ಐವತ್ತು, ಶಕವರ್ಷ ಕೃತಿ ಶಕ ಎಪ್ಪತ್ತೆಂಟು. ವಿದ್ಯಾರ್ಥಿಗಳಲ್ಲಿ ಇಲ್ಲಿ ಸೂಕ್ಷ್ಮವಾಗಿ ಗಮನಿಸಬೇಕು. ಇಲ್ಲಿ ಕ್ರಿಸ್ತ ಪೂರ್ವ ಕೃತಿ ಶಕ ಕನ್ಫ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬಾರ್ದು. ಕ್ರಿಸ್ತ ಪೂರ್ವ ಯಾವುದು, ಕೃತಿ ಶಕ ಯಾವುದು ಅನ್ನೋದನ್ನು ಸಂಪೂರ್ಣವಾಗಿ ಇಲ್ಲಿ ತಲೆಯಲ್ಲಿ ನೆನಪಿಟ್ಕೋಬೇಕು. ಇಲ್ಲಿ ಶಕವರ್ಷ ಅಂದರೆ ಕೃತಿ ಶಕ ಎಪ್ಪತ್ತೆಂಟು ಬರುತ್ತೆ. ನಾಲ್ಕನೇ ಬೌದ್ಧ ಧರ್ಮ ಸಮ್ಮೇಳನ ಕೃತಿ ಶಕ ಒಂದುನೂರ ಎರಡು, ಗುಪ್ತರ ಯುಗ ಕೃತಿ ಶಕ ಮೂರುನೂರ ಇಪ್ಪತ್ತು, ನರ್ಮದಾ ನದಿ ಕಾಳಗ ಕೃತಿ ಶಕ ಆರುನೂರ ಮೂವತ್ತ್ನಾಲ್ಕು, ಪ್ರಯಾಗ್ ಬೌದ್ಧ ಮಹಾ ಸಮ್ಮೇಳನ ಕ್ರಿಸ್ತ ಕೃತಿಶಕ ಆರುನೂರ ನಲವತ್ತ್ಮೂರು, ಶಂಕರಾಚಾರ್ಯರ ಜನನ ಕೃತಿಶಕ ಏಳ್ನೂರ ಎಂಬತ್ತೆಂಟು, ತಕ್ಕೋಲಂ ಕದನ ಇತಿಹಾಸ ಪ್ರಸಿದ್ಧದಲ್ಲಿ ಬರ್ತಕ್ಕಂಥ ಕದನ ಕೃತಿಶಕ ಒಂಬೈನೂರ ನಲವತ್ತೊಂಬತ್ತು, ರಾಮಾನುಜಾಚಾರ್ಯರ ಜನನ ಕೃತಿಶಕ ಹತ್ತು ಹದಿನೇಳು, ವಿಕ್ರಮಶಕೆ ಕೃತಿಶಕ ಹತ್ತು ಎಪ್ಪತ್ತಾರು ಒಂದು ಸಾವಿರದ ಎಪ್ಪತ್ತಾರು, ಕನ್ಯಾಗಾಲ ಯುದ್ಧ ಕೃತಿಶಕ ಹನ್ನೊಂದು ನೂರ ಹದಿನೆಂಟು, ಬಸವೇಶ್ವರರ ಜನನ ಕೃತಿಶಕ ಹನ್ನೊಂದು ನೂರ ಮೂವತ್ತೆರಡು. ಇವು ಈಗಾಗಲೇ ಈ ಇಶ್ಯೂಗಳನ್ನು ನಾನು ಹೊಂದಿಸಿ ಬರೆದಿದ್ದೇನೆ. ಇವುಗಳನ್ನೇ ನಿಮ್ಗೆ ಪ್ರಶ್ನೆಯಲ್ಲಿ ಹಿಂದೆ ಮುಂದೆ ಮಾಡಿ ಕೊಟ್ಟಿರ್ತಾರೆ. ಅವುಗಳನ್ನು ನೀವು ಸೀರಿಯಲ್ಲಾಗಿ ಕಾಲಾನುಕ್ರಮವಾಗಿ ವಿದ್ಯಾರ್ಥಿಗಳು ಸರಿಯಾಗಿ ಜೋಡಣೆಯನ್ನು ಮಾಡಬೇಕಾಗುತ್ತದೆ. ನೆಕ್ಸ್ಟ್, ಗುಲಾಮಿ ಸಂತತಿಯ ಸ್ಥಾಪನೆ ಕ್ರಿಸ್ತಶಕ ಹನ್ನೆರಡು ನೂರ ಆರು. ಮಧ್ವಾಚಾರ್ಯರ ಜನನ ಕ್ರಿಸ್ತಶಕ ಹನ್ನೆರಡು ನೂರ ಮೂವತ್ತೆಂಟು. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಕ್ರಿಸ್ತಶಕ ಹದಿಮೂರು ನೂರ ಮೂವತ್ತಾರು. ಬಹುಮನಿ ರಾಜ್ಯದ ಸ್ಥಾಪನೆ ಕ್ರಿಸ್ತಶಕ ಹದಿಮೂರು ನೂರ ನಲವತ್ತೇಳು. ರಮಾನಂದರ ಮರಣ ಕ್ರಿಸ್ತಶಕ ಹದಿನಾಲ್ಕುನೂರ ಎಪ್ಪತ್ತು. ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಮತ್ತು ಮೊದಲನೇ ಪಾನಿಪತ್ ಕದನ ಕ್ರಿಸ್ತಶಕ ಹದಿನೈದು ನೂರ ಇಪ್ಪತ್ತಾರು. ಎರಡನೇ ಪಾನಿಪತ್ ಕದನ ಕ್ರಿಸ್ತಶಕ ಹದಿನೈದು ನೂರ ಐವತ್ತಾರು, ಒಂದು ಸಾವಿರದ ಐದುನೂರ ಐವತ್ತಾರು. ತಾಳಿಕೋಟೆ ಕದನ ಕ್ರಿಸ್ತಶಕ ಒಂದು ಸಾವಿರದ ಐದುನೂರ ಅರವತ್ತೈದು, ಅಂದರೆ ಹದಿನೈದು ನೂರ ಅರವತ್ತೈದು. ಹಳದಿಘಾಟ್ ಕದನ ಕ್ರಿಸ್ತಶಕ ಹದಿನೈದು ನೂರ ಎಪ್ಪತ್ತಾರು. ರಾಜ ತೋದರ್ಮಲ್ಲನ ಕಂದಾಯ ಪದ್ಧತಿ ಜಾರಿ ಕ್ರಿಸ್ತಶಕ ಹದಿನೈದು ನೂರ ಎಂಬತ್ತೊಂದು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಕ್ರಿಸ್ತಶಕ ಹದಿನಾರು ನೂರು. ಪುರಂದರಗಡ ಒಪ್ಪಂದ ಕ್ರಿಸ್ತಶಕ ಹದಿನಾರು ನೂರ ಅರವತ್ತೈದು. ಪ್ಲಾಸಿ ಕದನ ಕ್ರಿಸ್ತಶಕ ಹದಿನೇಳುನೂರ ಐವತ್ತೇಳು. ವಾಂಡಿವಾಸ್ ಕದನ ಕ್ರಿಸ್ತಶಕ ಹದಿನೇಳುನೂರ ಅರವತ್ತು. ಬಕ್ಸಾರ್ ಕದನ ಕ್ರಿಸ್ತಶಕ ಹದಿನೇಳುನೂರ ಅರವತ್ತ್ನಾಲ್ಕು. ರಾಜಾರಾಮ್ ಮೋಹನ್ ರಾಯ್ ಅವರ ಜನನ ಕ್ರಿಸ್ತಶಕ ಹದಿನೇಳುನೂರ ಎಪ್ಪತ್ತೆರಡು. ಶ್ರೀರಂಗಪಟ್ಟಣ ಒಪ್ಪಂದ ಕ್ರಿಸ್ತಶಕ ಹದಿನೇಳುನೂರ ತೊಂಬತ್ತೊಂಬತ್ತು. ಕಿತ್ತೂರು ರಾಣಿ ಚೆನ್ನಮ್ಮನ ದಂಗೆ ಕ್ರಿಸ್ತಶಕ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು. ಬ್ರಹ್ಮ ಸಮಾಜದ ಸ್ಥಾಪನೆ ಕ್ರಿಸ್ತಶಕ ಹದಿನೆಂಟುನೂರ ಇಪ್ಪತ್ತೆಂಟು. ಸತಿ ಸಹಗಮನ ಪದ್ಧತಿ ನಿಷೇಧ ಕ್ರಿಸ್ತಶಕ ಹದಿನೆಂಟುನೂರ ಇಪ್ಪತ್ತೊಂಬತ್ತು. ಲಾರ್ಡ್ ಮೆಕಾಲೆ ವರದಿ ಕ್ರಿಸ್ತಶಕ ಹದಿನೆಂಟುನೂರ ಮೂವತ್ತೈದು. ಚಾರ್ಲ್ಸ್ ವುಡ್ಡನ ವರದಿ ಕ್ರಿಸ್ತಶಕ ಹದಿನೆಂಟುನೂರ ಐವತ್ನಾಲ್ಕು. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಕ್ರಿಸ್ತಶಕ ಹದಿನೆಂಟುನೂರ ಐವತ್ತೇಳು. ಇನ್ನು ನೆಕ್ಸ್ಟ್, ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆಯ ಸ್ಥಾಪನೆ ಕ್ರಿಸ್ತಶಕ ಹದಿನೆಂಟುನೂರ ಅರವತ್ತೊಂದು. ಸ್ವಾಮಿ ವಿವೇಕಾನಂದರ ಜನನ ಕ್ರಿಸ್ತಶಕ ಹದಿನೆಂಟುನೂರ ಅರವತ್ತ್ಮೂರು. ಆರ್ಯ ಸಮಾಜ ಸ್ಥಾಪನೆ ಕ್ರಿಸ್ತಶಕ ಹದಿನೆಂಟುನೂರ ಎಪ್ಪತ್ತೈದು. ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಕ್ರಿಸ್ತಶಕ ಹದಿನೆಂಟುನೂರ ಎಂಬತ್ತೈದು. ಚಿಕಾಗೋ ಸರ್ವ ಸರ್ವಧರ್ಮ ಸಮ್ಮೇಳನ ಕ್ರಿಸ್ತಶಕ ಹದಿನೆಂಟುನೂರ ತೊಂಬತ್ತ್ಮೂರು. ಬಂಗಾಳ ವಿಭಜನೆ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಐದು. ಸೂರತ್ ಒಡಕು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಏಳು. ಮಿಂಟೋ ಮಾರ್ಲೆ ಸುಧಾರಣೆಗಳು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಒಂಬತ್ತು. ಲಕ್ನೋ ಒಪ್ಪಂದ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನಾರು. ಚಂಪಾರಣ್ಯ ಸತ್ಯಾಗ್ರಹ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹದಿನೇಳು. ಮಾಂಟಿಗೋ ಚೇಮ್ಸ್ಫರ್ಡ್ ಸುಧಾರಣೆಗಳು ಕ್ರಿಸ್ತಶಕ ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಜಲಿಯನ್ ವಾಲಾಬಾಗ್ ದುರಂತ ಕ್ರಿಸ್ತಶಕ ಹತ್ತೊಂಬತ್ತು ಹತ್ತೊಂಬತ್ತು. ಅಸಹಕಾರ ಚಳವಳಿ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತರಿಂದ ಇಪ್ಪತ್ತೆರಡು. ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಕ್ರಿಸ್ತಶಕ ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕು.
ಲಾಹೋರ್ ಕಾಂಗ್ರೆಸ್ ಸಮ್ಮೇಳನ ಕೃತಿಶಕ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು. ಪೂನಾ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೆರಡು. ಭಾರತ ಬಿಟ್ಟು ತೊಲಗಿ ಚಳವಳಿ ಕೃತಿಶಕ ಹತ್ತೊಂಬತ್ತು ನೂರ ನಲವತ್ತೆರಡು. ಭಾರತ ಸ್ವತಂತ್ರವಾಗಿದ್ದು ಕೃತಿಶಕ ಹತ್ತೊಂಬತ್ತು ನೂರ ನಲವತ್ತೇಳು. ಇಲ್ಲಿಯವರೆಗೆ ಪಠ್ಯಪುಸ್ತಕದಲ್ಲಿ ಬರುವಂಥ ಕೆಲವು ಪ್ರಮುಖ ಇಸ್ವಿಗಳನ್ನು ಕೊಡಲಾಗಿದೆ. ಈಗ ಉದಾಹರಣೆಯಾಗಿ ಒಂದು ಪ್ರಶ್ನೆಯನ್ನು ನಿಮಗೆ ಕೊಡಲಾಗುತ್ತದೆ. ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಐದು ಇಂಟು ಒಂದು is equal to ಐದು ಅಂದರೆ ಐದು ಮಾರ್ಕ್ಸ್ನಲ್ಲಿ ನಿಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಎ ಕನ್ನಡ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ, ಬಿ ರಮಾನಂದರ ಮರಣ, ಸಿ ಮಹಾವೀರನ ಜನನ, ಡಿ ಗುಪ್ತಶಕೆ ಆರಂಭ, ಎಫ್ ಬೆಂಗಳೂರಿನ ನಿರ್ಮಾಣ. ಈ ರೀತಿಯಾಗಿ ನಿಮಗೆ ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂಥೇಳಿ ಒಂದು ಪ್ರಶ್ನೆಯನ್ನು ಐದು ಅಂಕದಲ್ಲಿ ಕೊಟ್ಟಿರ್ತಾರೆ. ನ್ಯೂ ಟೈಪ್ಸ್ ಆಗಿ ಭಾಳಷ್ಟು ಸ್ಕೋರಿಂಗ್ ಪ್ರಶ್ನೆ ಆಗಿರುತ್ತದೆ. ಅದಕ್ಕೆ ವಿದ್ಯಾರ್ಥಿಗಳು ಗಮನವಿಟ್ಟು ಸಂಪೂರ್ಣವಾಗಿ ಇಸ್ವಿಗಳನ್ನು, ಪಠ್ಯದಲ್ಲಿ ಬರುವಂತಹ ಇಸ್ವಿಗಳನ್ನು ನೆನಪಿನಲ್ಲಿ ಇಟ್ಕೊಳ್ಬೇಕಾಗುತ್ತದೆ. ಇಲ್ಲಿ ನಾನು ನಿಮಗೆ ಇಸ್ವಿಗಳು ಗೊತ್ತಿತ್ತು ಅಂದರೆ ಈ ಪ್ರಶ್ನೆ ಬಿಡಿಸ್ಲಿಕ್ಕೆ ಬರುತ್ತೆ, ಇಲ್ಲ ಅಂತಂದರೆ ಭಾಳಷ್ಟು ಕಷ್ಟ ಆಗ್ತತಿ. ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಯಾವಾಗಾಯಿತು ಅಂದರೆ ಕೃತಿಶಕ ಹತ್ತೊಂಬತ್ತು ನೂರ ಹದಿನೈದರಾಗಾಯ್ತು. ರಮಾನಂದರ ಮರಣ ಕೃತಿಶಕ ಹದಿನಾಲ್ಕು ನೂರ ಎಪ್ಪತ್ತರಲ್ಲಿ ಆಯಿತು. ಮಹಾವೀರನ ಜನನ ಕೃತಿಶಕ ಐದುನೂರ ತೊಂಬತ್ತೊಂಬತ್ತರಲ್ಲಿ ಆಯಿತು. ಗುಪ್ತಶಕೆ ಪ್ರಾರಂಭ ಕೃತಿಶಕ ಮುನ್ನೂರ ಇಪ್ಪತ್ತರಲ್ಲಿ ಆಯಿತು. ಬೆಂಗಳೂರಿನ ನಿರ್ಮಾಣ ಹದಿನೈದು ನೂರ ಮೂವತ್ತೇಳರಲ್ಲಿ ಆಯಿತು. ವಿದ್ಯಾರ್ಥಿಗಳು ಈ ಪ್ರಶ್ನೆಗಳನ್ನು ಬಿಡಿಸಬೇಕಾಗಿತ್ತು ಅಂದ್ರೆ ಮೊದಲನೇದಾಗಿ ಕ್ರಿಸ್ತ ಪೂರ್ವ ಘಟನೆಗಳು ಯಾವ ಬರ್ತಾವು ಅನ್ನೋದು ನೋಡ್ಕೋಬೇಕು. ಇಲ್ಲಿ ಕ್ರಿಸ್ತ ಪೂರ್ವ ಘಟನೆ ಬರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಮೊದಲನೇದಾಗಿ ಮಹಾವೀರನ ಜನನ, ಇದು ಐದುನೂರ ತೊಂಬತ್ತೊಂಬತ್ತರಲ್ಲಿ ಆಗುತ್ತೆ. ಅಂದರೆ ಫಸ್ಟ್ಗೆ ಇದು ಬರ್ತದೆ. ಆನಂತರ ಕೃತಿ ಶಕದೊಳಗೆ ಫಸ್ಟ್ ಪ್ರಶ್ನೆ ಫಸ್ಟ್ ಕಾಲಾನುಕ್ರಮದಲ್ಲಿ ಯಾವ್ದು ಬರುತ್ತೆ ಅಂದರೆ ಗುಪ್ತ ಶಕೆ ಮೂರುನೂರ ಇಪ್ಪತ್ತು. ಅದಕ್ಕೆ ವಿದ್ಯಾರ್ಥಿಗಳು ಇಲ್ಲೇ ಒಂದನೇದು ಇದು ಬರುತ್ತೆ, ಎರಡು ಇದು ಬರುತ್ತೆ ಸೀರಿಯಲ್ ಆಗಿ, ಮೂರು ನೆಕ್ಸ್ಟ್ ವಿಷಯ ಯಾವ್ದು ಬರುತ್ತೆ ಅಂದರೆ ಒಂದು ಕ್ರಿಸ್ತ ಪೂರ್ವ ಬರ್ತೈತಿ, ಆಮೇಲೆ ಮೂರು ನೂರ ಇಪ್ಪತ್ತು ಕೃತಿ ಶಕ ಬರ್ತೈತಿ, ಆನಂತರ ಹದಿನಾಲ್ಕು ನೂರು ಬರ್ತೈತಿ ಮೂರನೇದು ಹದಿನಾಲ್ಕು ನೂರು. ನಂತರ ಬರ್ತಕ್ಕಂಥದ್ದು ಇಸ್ವಿ ಹದಿನೈದು ನೂರು. ಹದಿನೈದು ನೂರು ಅಂದರೆ ಬೆಂಗಳೂರಿನ ನಿರ್ಮಾಣ ಕೃತಿ ಶಕ ಹದಿನೈದು ನೂರ ಮೂವತ್ತೇಳು, ಇದು ನಾಲ್ಕು ಬರ್ತೈತಿ.
ಆನಂತರ ಲಾಸ್ಟಿಗೆ ಹತ್ತೊಂಬತ್ತು ನೂರ ಹದಿನೈದು ಐದನೇ ಕ್ವಶನ್ ಆಗುತ್ತೆ. ಈ ರೀತಿಯಾಗಿ ನೀವು ಸೀರಿಯಲ್ ಆಗಿ ಬರೀಬೇಕು. ಇಸ್ವಿಗಳು ನಿಮ್ಗೆ ಗೊತ್ತಿತ್ತು ಅಂತಂದರೆ ಈ ಪ್ರಶ್ನೆಗಳನ್ನು ಬಿಡಿಸ್ಲಿಕ್ಕೆ ಬರುತ್ತೆ. ಮೊದಲು ಕ್ರಿಸ್ತ ಪೂರ್ವ ಇಸ್ವಿ ಬರುತ್ತೆ, ಅದರಲ್ಲಿ ಸೀರಿಯಲ್ ಫಸ್ಟ್ ನಂಬರು ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂದು, ಒಂಬತ್ತು, ಹತ್ತು ಹೆಂಗೆ ಬರಿತೇವೆ, ಹಂಗೆ ಸೀರಿಯಲ್ ಯಾವ ರೀತಿಯಾಗಿ ಬರಿತಾವ ಹಂಗೆ ಮೊದಲಿಗೆ ಬರ್ತಕ್ಕಂಥ ಇಸ್ವಿಗಳನ್ನು ಕಾಲಾನುಕ್ರಮವಾಗಿ ಬರ್ಕೋತಾ ಹೋಗಬೇಕು. ಈ ರೀತಿಯಾಗಿ ಇಸ್ವಿಗಳನ್ನು ಮುಂದೆ ಹಾಕ್ಕೊಂಡು ಸೀರಿಯಲ್ ಆಗಿ ನೀವು ಅದನ್ನು ಪ್ರಶ್ನೆಗಳನ್ನು ಬಿಡಿಸ್ಬೇಕಾಗತ್ತೆ. ಇದೇ ರೀತಿಯಾಗಿ ಇನ್ನೂ ಸಾಕಷ್ಟು ಪಠ್ಯದಲ್ಲಿ ಬರ್ತಕ್ಕಂಥ ಕೆಲವು ಪ್ರಮುಖ ಇಸ್ವಿಗಳನ್ನು ತೆಗೆದುಕೊಂಡು ವಿದ್ಯಾರ್ಥಿಗಳು ಸ್ವತಃ ಇವು ಪ್ರಶ್ನೆಗಳನ್ನು ನೀವು ಬಿಡಿಸ್ಬೇಕಾಗ್ತದೆ. ಸ್ಕೋರು ಮಾಡಬೇಕು ಅಂತಂದರೆ, ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಅಂತಂದರೆ ಈ ಪ್ರಶ್ನೆ ಭಾಳಷ್ಟು ಮಹತ್ವದ್ದಾಗಿರ್ತದೆ. ಅದಕ್ಕೆ ವಿದ್ಯಾರ್ಥಿಗಳು ಇದನ್ನು ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಸಂಪೂರ್ಣ ವಿಡಿಯೋ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಎಂದು ವಿನಂತಿ.